ಭೋಜೇಗೌಡ, ಭೋಜೇಗೌಡ,
ವೈದ್ಯರ ಕಲ್ಕತ್ತಾ, ವೆಸ್ಟ್ ಬೆಂಗಾಲ್ ಅವೆಲ್ಲ ಬೇರೆ ಬೇರೆ ಕಡೆಯಿಂದ ಜನ ಬರುವಂತದ್ದು ತಾವು
ಭೋಜೇಗೌಡ, ಏ
ಮಾನ್ಯ ಸಚಿವ
ನೋಡಿದ್ದೀರಿ.
ಭೋಜೇಗೌಡ, ಪ್ರಶ್ನೆ ಕೇಳ್ತಿಲ್ಲ ನೀನು?
ಯಾರು
ಮಾನ್ಯ
ಪ್ರಶ್ನೆ ಕೇಳಿಂದು
ಅದ್ಯಾವ್ದು ಇನ್ನೊಂದು ಇತ್ತಲ್ಲ, ಯತೀಂದ್ರ, ಡಾಕ್ಟರ್ ಯತೀಂದ್ರ ಅವರು
ಕೇಳು. ಅದಿಲ್ಲ, ಟ್ರಾನ್ಸ್ಫರ್ ಆಗಿದೆ ಹೇಳಿದ್ನಿ,
ನಂಗೆ
ಕ್ವಶನ್ ಟ್ರಾನ್ಸ್ಫರ್ ಆಗಿದೆ
ಮಲ್ಕೊಂಡಿದ್ವಿ.
ಹೇಳಿಲ್ಲ, ಅದನ್ನು ಹೇಳಿದರೆ ನಾನು ಕಾಯ್ತಾ ಇದ್ದೆ.
ಅಂತ ಹೇಳಿದೆ ಸಭಾಪತಿಗಳು.
ಆಯ್ತು, ಈಗ ಕೇಳು.
ಆಯ್ತು, ನಾನು ಪ್ರಶ್ನೆ ಸಂಖ್ಯೆ 649 ಮಾನ್ಯ ಪ್ರಾಥಮಿಕ ಪ್ರೌಢ ಶಿಕ್ಷಣ ಸಚಿವರಿಗೆ ಕೇಳ ಬಯಸ್ತೇನೆ.
ಸಚಿವರು, ಉನ್ನತ ಶಿಕ್ಷಣ ಸಚಿವರು
ಒಂದೇ ಮೇಲೆ ಹೋಯ್ತು, ಹಂಗಾಗಿ ಅಲ್ಲ, ಅಲ್ಲಿ ನನಗೂ ಅದೇ ಪರಿಸ್ಥಿತಿ ಆಯಿತು.
ಪ್ರಾಥಮಿಕ.
ಉತ್ತರವನ್ನು ಒದಗಿಸಲಾಗಿದೆ.
ಸರಿ.
ಉತ್ತರ ಒದಗಿಸಿದರೆ ಸಭಾಪತಿಗಳೇ, ನಾನು ಕೇಳಿರೋದು ಅನುದಾನ ರಹಿತ. ಇಲ್ಲಿ ಮೂರು ಪ್ರಶ್ನೆನಲ್ಲೂ ತಾವು ಸರ್ಕಾರಿ ಉದ್ಯೋಗದಲ್ಲಿ ಕೆಲಸ ಮಾಡ್ತಕ್ಕಂಥ ನಮ್ಮ ಶಿಕ್ಷಕರಿಗೆ ಆರೋಗ್ಯ ಸಂಜೀವಿನಿಯನ್ನು ಕೊಡ್ತೀವಿ ಅಂತೇಳಿ, ಸಂಪೂರ್ಣವಾಗಿ ಕೊಡ್ತೀವಿ ಅಂತೇಳಿ, ಮತ್ತು ಅವ್ರ ಕುಟುಂಬಕ್ಕೆ ಕೊಡ್ತೀವಿ ಅಂತ ಚುನಾವಣಾ ಪ್ರಣಾಳಿಕೆಯಲ್ಲಿ ಹೇಳಿದ್ರಿ. ಜೊತೆಯಲ್ಲಿ ಅದನ್ನು ಅನುದಾನಿತ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರು ವಿಸ್ತರಿಸ್ತೀವಿ ಅಂತೇಳಿ ತಮ್ಮ ಚುನಾವಣಾ ಪ್ರಣಾಳಿಕೆಯಲ್ಲಿ ಹೇಳಿದ್ರಿ. ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ, ಕಳೆದ ಬಾರಿ ಮುಖ್ಯಮಂತ್ರಿ ಆದಲ್ಲಿ ಈಗಲೂ ಹೇಳಿದ್ದಾರೆ. ಭಾಳ ಒಳ್ಳೆಯ ಬೆಳವಣಿಗೆ ಅದು. ಸರ್ಕಾರಿ ಬಾರ್ ಅನುದಾನಿತ ಅನ್ನೋದನ್ನು ಪ್ರತಿಯೊಂದು ಆದೇಶಗಳು ಕೂಡ ಅದೇ ರೀತಿ ಆಗಬೇಕು ಅಂತೇಳಿ ಸರ್ಕಾರ ಆದೇಶ ಮಾಡಿದೆ. In spite of this order ಇದ್ದರೂ ಕೂಡ ನಮ್ಮ ಮಕ್ಕಳಲ್ಲಿ ಓದೋ ಮಕ್ಕಳಿಗೂ ಕೂಡ ಶೂ ಅಂದರೆ ಸರ್ಕಾರಿ ಮಕ್ಕಳಲ್ಲಿ ಓದೋರಿಗೆ ಶೂ ಕೊಡ್ತೀರಿ, ಯೂನಿಫಾರ್ಮ್ ಕೊಡ್ತೀರಿ, ಸರಿ. ಅದೇ ರೀತಿ ಇದನ್ನು ಕೊಡಬೇಕು ಅಂತೇಳಿ ಕೊಡೋರಿಗೆ ಇವತ್ತವರೆಗೂ ಕೊಡ್ತಾ ಇಲ್ಲ, ಯೂನಿಫಾರ್ಮು ಕೊಡ್ತಾ ಇಲ್ಲ, ಶೂಸು ಕೊಡ್ತಾ ಇಲ್ಲ ನಮ್ಮ ಮಕ್ಕಳಿಗೆ ಅನುದಾನದಲ್ಲಿದ್ದಾರೆ, ಅನುದಾನದಲ್ಲಿದ್ದವ್ರಿಗೆ.
ಅನುದಾನ ರಹಿತ ಶಿಕ್ಷಕರಿಗೆ ವೇತನ ಬಗ್ಗೆ ಮಾತಾಡು.
ಅಲ್ಲ ಅಲ್ಲ, ಅದನ್ನು ಆ್ಯಡ್ ಮಾಡಿದೆ.
ಎಲ್ಲ ಸುತ್ತ ಸುತ್ತ ಮಾಡಬೇಡ, ಬೇಡ, ಇಷ್ಟೇ ನೇರವಾಗಿ.
ದಯಮಾಡಿ ತಾವು ಶಿಕ್ಷಣ ಸಚಿವರಾಗಿ ಕೆಲಸ ಮಾಡಿದಿರಿ, ಇದ್ರ ಬಗ್ಗೆ ಅಗಾಧ ಅನುಭವ ಇರ್ತಕ್ಕಂಥವ್ರು, ತಾವು ಸ್ವಲ್ಪ ಏನಾದ್ರು ಚಾಟಿ ಬೀಸ್ತೀರಿ ಅಂತ, ನಮ್ಮ ಸಹಾಯಕ್ಕೆ ಬರ್ತೀರಿ ಅಂತ ನಾನು ಇದನ್ನು ಜ್ಞಾಪಕ ಮಾಡಿದೆ ಅಷ್ಟೇ, ಬೇರೆ ಏನಿಲ್ಲ.
ಆಯ್ತು, ಹೇಳಿ, ವೇತನ ಕೊಡಿಸು.
ಈಗ ವೇತನ ನೋಡಿ, ಅನುದಾನ ರಹಿತದಲ್ಲಿ ಕೆಲಸ ಮಾಡ್ತಕ್ಕಂಥವ್ರನ್ನ ನಾವು ಸಾಕಷ್ಟು ಕಳೆದ ಬಾರಿ ಕೋವಿಡಲ್ಲಿ ಇರ್ಬೋದು, ಎಲೆಕ್ಷನ್ ಡ್ಯೂಟಿಗಳಿರ್ಬೋದು, ವ್ಯಾಲ್ಯೂಯೇಷನ್ ಇರ್ಬೋದು, ಮತ್ತು ಎಕ್ಸಾಮಿನೇಷನ್ ಡ್ಯೂಟಿಗೆಲ್ಲನೂ ಅನುದಾನ ರಹಿತವ್ರನ್ನ ಬಳಸ್ತಾ ಇರ್ತಕ್ಕಂಥದ್ದನ್ನ ಬಳಸಿದ್ವಿ ನಾವು. ಆದರೆ ಆ ಶಿಕ್ಷಕರು ಬೇರೆ ಅಲ್ಲ, ಈ ಶಿಕ್ಷಕರು ಬರಲ್ಲ. It is a constitutional right. ಶಿಕ್ಷಣ ಮತ್ತು ಆರೋಗ್ಯ ಎರಡೂ ಕಾನ್ಸ್ಟಿಟ್ಯೂಷನಲ್. ಈ ನಾಡಿನ ಪ್ರತಿಯೊಬ್ಬ ಕಟ್ಟಕಡೆ ಮನುಷ್ಯನಿಗೂ ಕೂಡ ಉಚಿತವಾದ ಶಿಕ್ಷಣ, ಆರೋಗ್ಯ ಕೊಡಬೇಕು ಅಂತ ನಮ್ಮ ಸಂವಿಧಾನದಲ್ಲಿದೆ. ಹಾಗಾಗಿ ನಾನು ಕೇಳ್ತಾ ಇರೋದು, ಅನುದಾನ ರಹಿತದಲ್ಲಿ ಇದ್ದವರಿಗೂ ಕೂಡ ಇದನ್ನು ವಿಸ್ತರಿಸಬೇಕು ದಯಮಾಡಿ ಮಾನ್ಯ ಸಚಿವರು. ಇದು ದೊಡ್ಡ ವಿಚಾರ ಏನಿಲ್ಲ, ಆರೋಗ್ಯ ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ. ಉಚಿತವಾದ ಆರೋಗ್ಯವನ್ನು ಅನುದಾನ ರಹಿತ, ಅನುದಾನಿತ ಮತ್ತು ಸರ್ಕಾರಿ ಇಲ್ಲಿ ಮೂರು ಕೆಲಸ ಮಾಡ್ತಕ್ಕಂಥ ಶಿಕ್ಷಕರಿಗೆ ಉಚಿತವಾದ ಆರೋಗ್ಯವನ್ನು ಕೊಡೋದು ವಿಚಾರದಲ್ಲಿ it is a constitution right ಇದೆ, ಅದನ್ನು ರೈಟ್ ಕೊಡಿ ಅಂತೇಳಿ.
ಸಚಿವರು
ಕೋವಿಡ್ ನಾನು ಈ ಸರ್ಕಾರ ಆ ಸರ್ಕಾರ ಅಂತ ಹೇಳಲ್ಲ, ಇನ್ ಹಂಡ್ರೆಡ್ಸ್ ಆಫ್ ಶಿಕ್ಷಕರು ತೀರುವುದು.
ಉತ್ತರ ಹೇಳೋರು ಉತ್ತರ ಹೇಳಿ, ಆಮೇಲೆ ಕೇಳು.
ಹಾಂ.
ಮಾನ್ಯ ಅಧ್ಯಕ್ಷರೇ, ಈಗ ಆಸ್ ಆಫ್ ನಾವು ನಮ್ಮ ಇದ್ರೊಳಗೆ ಅನುದಾನ ರಹಿತ ಅವರಿಗೆ ಕೊಡ್ತಕ್ಕಂಥದ್ದು ಯಾವುದೇ ಥರದ ವ್ಯವಸ್ಥೆ ಎಲ್ಲ ಸದಸ್ಯರು ಹೇಳಿದ್ದಾರೆ. ಅದನ್ನ ಗಮನ ತಗೊಂಡು ಮುಂದೆ ಯಾವ ರೀತಿ ಆಗುತ್ತೋ ಇಲ್ಲ ನೋಡಿಕೊಂಡು ನಾನು ಚರ್ಚೆ ಮಾಡಿ ಮಾಡ್ಬೇಕಾಗುತ್ತೆ. ಏನು ಆರ್ಥಿಕ ಹೊರೆ ಎಷ್ಟು ಬರ್ತದೆ ಅಂತ ಹೇಳಿ ಎಲ್ಲರೂ ಇರೋದ್ರಿಂದ ಅದು ನೋಡಿಕೊಂಡು ಅದು ಒಳ್ಳೆ ಸಜೆಷನ್ನೇ. ನಾನು ಆರ್ಥಿಕ ಇಲಾಖೆ ಜೊತೆನೂ ಕೂಡ ಮಾತಾಡಿ ನಾನು ಚರ್ಚೆ ಮಾಡಿ ಮುಂದುವರ್ಸ್ತಕ್ಕಂಥ ಕೆಲಸ ಮಾಡ್ತೀನಿ.
ಅವ್ರು ಹೇಳಿದರೆ ಸ್ವಾಗತಾರ್ಹ. ದಯಮಾಡಿ ಭಾಳ ಗಂಭೀರವಾಗಿ ತಗೊಳ್ಳಿ ಇದನ್ನು, ದಯಮಾಡಿ ಪ್ಲೀಸ್.
ರೈಟ್, ಒಪ್ಪಿದ್ರು ಅವರು.